ಅದೃಷ್ಟವಂತ ಪುರುಷರಿಗೆ ಮಾತ್ರ ಇಂಥ ಗುಣವುಳ್ಳ ಹೆಂಡತಿ ಸಿಗುತ್ತಾಳೆ. ಒಂದು ಗಂಡು ತಾನು ಮದುವೆ ಆಗೋ ಹುಡುಗಿ ಬಗ್ಗೆ ಸಾಕಷ್ಟು ಕನಸು ಕಂಡಿರ್ತಾನೆ. ಹಾಗೆ ಅಂಥ ಹೆಣ್ಣಿನಲ್ಲಿ ಇಂಥ ಗುಣಗಳಿರಬೇಕಂತ ಬಯಸೋದು ಸಹಜ. ಹಾಗೆ ಈ ಥರ ಗುಣಗಳಿರೋ ಹುಡುಗಿಯನ್ನು ಮದುವೆ ಆದರೆ ಅವರಷ್ಟು ಅದೃಷ್ಟವಂತ ಪುರುಷ ಈ ಭೂಮಿ ಮೇಲೆ ಮತ್ತೊಬ್ಬ ಇರಲು ಸಾಧ್ಯ ಇಲ್ಲ ಅಂತ ಹೇಳ್ಬೋದು. ಹಾಗಾದರೆ ಯಾವ ಗುಣಗಳು, ಎಂಥ ಗುಣ ಇರುವ ಸ್ತ್ರೀಯನ್ನು ಮದುವೆ ಆದರೆ ಪುರುಷ ಅದೃಷ್ಟವಂತ ಆಗುತ್ತಾನೆ? ಬನ್ನಿ, ಇದರ ಬಗ್ಗೆ ಒಂದಿಷ್ಟು ತಿಳಿಯೋಣ. ಉಪಕಾರ ಮನೋಭಾವ. ಯಾವುದೇ ಒಂದು ಹೆಣ್ಣು ಕಷ್ಟ ಅಂತ ಬಂದ ವ್ಯಕ್ತಿಯ ಕಷ್ಟ ಕೇಳದೆ ಮರುಕ್ಷಣ ಸಹಾಯ ಮಾಡ್ತಾಳೆ. ಇಂಥ ಕಾರ್ಯ ಸಮಾಜದಲ್ಲಿ ಒಂದು ಆಕೆಯ ಗೌರವ ತಂದುಕೊಡೋದ್ರ ಜೊತೆಗೆ ಆಕೆಯ ಪತಿಗೆ ಶೋಭೆ ಸಿಗುತ್ತದೆ ಈ ಸಮಾಜದಲ್ಲಿ. ಪ್ರಾಮಾಣಿಕತೆ. ಯಾವ ಮಹಿಳೆಯಲ್ಲಿ ಈ ಪ್ರಾಮಾಣಿಕತೆ ಗುಣ ಇರುತ್ತದೆಯೋ ಅದು ಆ ಮಹಿಳೆಯನ್ನು ಬಹುಮೇಲೆ ಕರ್ಕೊಂಡು ಹೋಗುತ್ತೆ. ಹಾಗೆ ಆಕೆಯ ಗಂಡನಿಗೆ ಒಳ್ಳೆ ಪೊಸಿಷನ್ ಬರುತ್ತೆ. ಪ್ರಾಮಾಣಿಕತೆ ಮಹಿಳೆಯರಲ್ಲಿ ಇರೋ ಕಾರಣ ಸಮಾಜದಲ್ಲಿ ಆಕೆಯ ಪರಿವಾರಕ್ಕೆ ಒಳ್ಳೆಯ ಹೆಸರು ಬರೋದ್ರ ಜೊತೆ ಗೌರವ ಕೂಡ ಸಿಗುತ್ತೆ. ದಾನ ಮಾಡುವುದರ ಗುಣ. ಕುಟುಂಬದಲ್ಲಿನ ಬೇಕು ಬೇಡಗಳನ್ನು ಪೂರೈಸುವುದರ ಜೊತೆಗೆ ದಾನ ಧರ್ಮಗಳನ್ನು ಮಾಡುವ ಮಹಿಳೆಗೆ ಸಮಾಜದಲ್ಲಿ ಮಾನಮನ್ನಣೆ ದೊರೆಯುತ್ತದೆ. ಈಕೆ ಕೈ ಹಿಡಿದ ಪತಿ ಸಾಕಷ್ಟು ಖುಷಿ ಸಂತೋಷಗಳನ್ನು ಅನುಭವಿಸ್ತಾನೆ. ಇಂಥ ಮಹಿಳೆ ಪುಣ್ಯ ಪಡೆಯೋದ್ರ ಜೊತೆಗೆ ತನ್ನ ಪತಿಗೆ ಸ್ವರ್ಗ ಸುಖವನ್ನು ತೋರಿಸ್ತಾಳೆ ಜೀವನದಲ್ಲಿ.